ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Savita. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಆ ಭಗವಂತನ ಆಶೀರ್ವಾದದಿಂದ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ. ನಾನು ಕೆಲವೊಬ್ಬರು ಪೇರೆಂಟ್ಸಿಗೆ ಕೇಳ್ತೀನಿ, ಒಂದು ಹೆಣ್ಣುಮಗು ಮನೇಲಿ ಹುಟ್ಟಿದಾಗ ಎಷ್ಟು ಖುಷಿ ಪಡ್ತೀರಾ? ಹಾಂ, ಲಕ್ಷ್ಮಿ ಹುಟ್ಟಿದ್ಲು, ಲಕ್ಷ್ಮಿ ನಮ್ಮ ಮನೆಗೆ ಬಂದ್ಲು, ಅಯ್ಯೋ ನಮ್ಮ ಮನೇಲಿ ಇನ್ನು ನಗು ಸಂತೋಷ ಎಲ್ಲ ತುಂಬಿ ತುಳುಕುತ್ತೆ, ನಮ್ಮ ಮನೆ ಪುಟ್ಟ ಲಕ್ಷ್ಮಿ ಇವಳು, ನಮ್ಮ ಮನೆ ಮಹಾಲಕ್ಷ್ಮಿ ಇವಳು, ನಮ್ಮ ಮನೆ ಪುಟ್ಟಗೌರಿ ಇವಳು, ನಮ್ಮ ಮನೆ ಐಶ್ವರ್ಯ ಇವಳು ಅಂತ ಎಷ್ಟು ಸಂಭ್ರಮ ಪಡ್ತೀರಾ. ಅದೇ ಥರ ನಿಮಗೆ ಇಷ್ಟ ಬಂದಾಗೆ ಪ್ರೀತಿಯಿಂದ ಜೋಪಾನವಾಗಿ ಏನು ಬೇಕು ಏನು ಬೇಡ ಎಲ್ಲ ಪ್ರೀತಿನ ಧಾರೆ ಎರೆದು ಎರೆದು ಕೊಟ್ಟು ಜೋಪಾನ ಮಾಡಿ ಆ ಹೆಣ್ಮಗುನ ಸಾಕ್ತೀರ. ಅವಳು ಏನು ಬಟ್ಟೆ ಹಾಕಬೇಕು, ಏನು ಊಟ ತಿನ್ನಬೇಕು, ಹೇಗಿರಬೇಕು, ನಾಲ್ಕು ಜನರ ಜೊತೆ ಹೇಗೆ ನಡ್ಕೋಬೇಕು, ಒಂದು ಆಚೆಗೆ ಹೋದರೂ ಅಯ್ಯೋ ನನ್ನ ಮಗು ಇನ್ನೂ ಬಂದಿಲ್ಲ, ಅಯ್ಯೋ ನನ್ನ ಮಗಳು ಮನೆ ತಲುಪಿಲ್ಲ ಅಂತ ಜೀವನ ಕೈಯಲ್ಲಿಟ್ಕೊಬಿಟ್ಟು ಕಾಯ್ತಾ ಇರ್ತೀರ. ಹೀಗೆಲ್ಲ ಇರೋ ನೀವು ಕೆಲವೊಂದು ವಿಷಯದಲ್ಲಿ ಯಾಕೆ ತಪ್ಪು ಮಾಡ್ತೀರಾ ಅಂತ ನಾನು ನಿಮಗೆ ಕೇಳ್ತಾ ಇದ್ದೀನಿ ಅಷ್ಟೆ. ಏನು ಮೇಡಮ್ಮು ವಿಷಯಕ್ಕೆ ಬರದೆ ಏನೇನೋ ಪೀಟಿಗೆ ಹಾಕ್ತಾ ಇದ್ದೀರಾ ಅಂತ ದಯವಿಟ್ಟು ಅನ್ಕೋಬೇಡಿ ಫ್ರೆಂಡ್ಸ್. ಈಗ ನಿಮಗೆ ಗೊತ್ತಿರತ್ತೆ, ನಮ್ಮ ದೇವಮಾನವ ವಾಸ ಮಾಡ್ತಾ ಇರೋವಂಥ ನಾಡು. ಎಷ್ಟೋ ಜನ ಹೇಳ್ತಾರಲ್ಲ, ನಡೆದಾಡೋ ದೇವರು ಅಂಥವ್ರು ಇಂಥವ್ರು ಅದು ಇದು ಏನೆಲ್ಲ ಹೇಳಿ ನಮ್ಮಂಥ ಯೂಟ್ಯೂಬರ್ಸ್ಗೆಲ್ಲ ಮಾಡಬಾರ್ದು ಮಾಡಿ ಏನು ಮಾತಾಡ್ತಾರೆ, ಅವ್ರ ಬಗ್ಗೆ ಮಾತಾಡೋರಿಗೆಲ್ಲ ಚೀಮಾರಿ ಹಾಕಿ ವೀಡಿಯೋಗಳೆಲ್ಲ ಡಿಲೀಟ್ ಮಾಡಿ ಆಯಿತಾ, ಚೀ ತೂ ಅಂದು ಕಮೆಂಟ್ಗಳ ಮೂಲಕ ಕಣ್ಕಂಡವ್ರಿಗೆ ಹೋಲ್ಸೋದು ಮಾಡೋದು ಅದು ಇದು ಬೈಯೋದು ಇವರಿಗೆ ಆಯಿತಾ ಅಂಥವ್ರಿಗೆ ಹೇಳ್ತಾ ಇದ್ದೀನಿ. ಅಂಥ ಊರಲ್ಲಿ ಒಬ್ಬ ಲೋಫರ್ ಕಚಡ ಹಲ್ಕ ಕಂತ್ರಿ ಕಜ್ಜಿ ನಾಯಿ PSI story. ವರದಕ್ಷಿಣೆ ಅನ್ನೋ ಇದರಲ್ಲಿ ಒಂದು ಹೆಣ್ಣಿನ ಚಿತ್ರ ಹಿಂಸೆ ಮಾಡಿ ನರ್ಕ ಕೊಟ್ಟು ಹಾಸ್ಪಿಟ್ಲಲ್ಲಿ ಹೋಗಿ ಬೀಳೋ ಹಂಗೆ ಮಾಡಿರೋ ಅಂಥ ಲೋಫರ್ ನನ್ನ ಮಗನ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅವನೇ ಧರ್ಮಸ್ಥಳದಲ್ಲಿ ನಮ್ಮ ನಡೆದಾಡುವ ದೇವರು ದೇವಮಾನವ ಅಂತ ಕೆಲವು ಜನ ಹೇಳ್ತಾರಲ್ಲ, ಅವರ ಊರಿನ ಪೊಲೀಸ್ ಸ್ಟೇಷನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದ ಕಿಶೋರ್ PSI ಅವನ ಬಗ್ಗೆ. ಕಿಶೋರ್ PSI ಅವರು ಬಂದುಬಿಟ್ಟು ಬ್ಯಾಂಗ್ಳೂರಿನ ನೆಲಮಂಗಲದವರು. 2024 ಫೆಬ್ರವರಿ ತಿಂಗಳಲ್ಲಿ ಅದೇ ಬೆಂಗಳೂರಿನ ನಾಗರಬಾವಿ ನಿವಾಸಿಯಾದ ವರ್ಷ ಅನ್ನೋ ಹುಡುಗಿನ ಮದುವೆ ಆಗಿರ್ತಾರೆ. ಅದು ಸ್ಟೋರಿ ಇದೆ ಕೇಳಿ ಫಸ್ಟಿಂದ. ಏನು ಅಂತ ಅಂದರೆ, ಹೀಗೆ ಅದು ಇದು ಮ್ಯಾಟ್ರಿಮೋನಿ ಮೂಲಕನೋ ಫ್ರೆಂಡ್ಸ್ ಮೂಲಕನೋ ಏನೋ ಗೊತ್ತಾಗಿದ್ದಂತೆ ಫ್ರೆಂಡ್ಸ್. ಪಾಪ ವರ್ಷನಿಗೂ ಹುಡುಗಿನ ನೋಡ್ತಾಯಿದ್ರು. ಈ ಹುಡುಗಿನೂ BSc ಏನೋ ಮಾಡ್ಕೊಂಡಿದೆ ಪಾಪ ಹೆಣ್ಮಗು. ಆಗ ಎಲ್ರಿಗೂ ಫಸ್ಟು ಸಾರಿ ಕೇಳ್ತೀನಿ, ನಾನು ಆಲ್ರೆಡಿ ಹೊರಗಿದ್ದೀನಿ, ಟೌನಿಗೆ ಬಂದಿದ್ದೆ. ಟೌನಿಗೆ ಬಂದ, ಟೌನ್ ಅಂದರೆ ತುಂಬ ದೂರ, ಒಂದು 50 ಕಿಲೋಮೀಟ್ರ್ ಬಂದಿದ್ದೀನಿ. ನಾನಿನ್ನು ಮನೆಗೋಗಿ ನಿಮಗೆ ವೀಡಿಯೋ ಮಾಡೋ ಅಷ್ಟರಲ್ಲಿ ತುಂಬ ಲೇಟ್ ಆಗುತ್ತೆ. ನನಗೆ 1 ಅವರ್ ಈಗ ಫ್ರೀ ಇತ್ತು, ಯಾವುದೋ ಆಫೀಸಿಗೆ ಬಂದಿದ್ದೆ. ಹಾಗಾಗಿ ಗಾಡಿನ ಸೈಡಲ್ಲಿ ಹಾಕಿ ಗಾಡೀಲಿ ಕೂತ್ಕೊಂಡು ರೆಸ್ಟ್ ಮಾಡೋಣ ಅಂತ ಬಂದೆ. ಹಾಗೆ ವೀಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ, ಮತ್ತೇನಿಲ್ಲ. ಹಾಗೆ ಇರಲಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಏನು ಅಂದ್ಕೋಬೇಡಿ. ಓಕೆ. ಅದೇ ನಾಗರಬಾವಿ ನಿವಾಸಿ ವರ್ಷ ಅಂತ BSc ಓದ್ಕೊಂಡಿರ್ತಾರೆ. ಅವ್ರ ಮನೇಲೂ ಕೂಡ ಹುಡುಗನ ಹುಡುಕ್ತಾ ಇರ್ತಾರೆ. ಹುಡುಕ್ತಾ ಇರುವಾಗ ಈ ಹುಡುಗನ ಯಾರೋ ಫ್ರೆಂಡ್ಸ್ ಮುಖಾಂತರನೋ ಇಲ್ಲ ಮ್ಯಾಟ್ರಿಮೋನಿ ಮುಖಾಂತರನೋ ಏನೋ ಪರಿಚಯ ಆಗಿ ಮದುವೆ ಮಾಡೋ ನಿರ್ಧಾರಗಳನ್ನ ಮಾಡ್ತಾರೆ. ನಿರ್ಧಾರ ಮಾಡಿದ ಫಲವಾಗಿ ಒಬ್ಬಳೇ ಮಗಳು ಬೇರೆ, ಹಣಕಾಸಲ್ಲೆಲ್ಲ ತುಂಬ ಚೆನ್ನಾಗಿರ್ತಾರೆ ವರ್ಷನ ಮನೆಯವರು. ಇವನು PSI, ಇವನು ಕಚಡ ನನ್ನ ಮಗ ಬಾಯಿ ಬಿಟ್ಕೊಂಡಿದ್ದ, ಯಾರಾದರೂ ಪಾಪದವರು ಸಿಕ್ಕಲಿ, ಯಾವುದಾದ್ರೂ ಹುಡುಗಿ ಸಿಗ್ತಾಳೆ ಅಂತ ಹೇಳಿಬಿಟ್ಟು ಪಾಪ ಅವ್ರ ಗ್ರಾಚಾರಕ್ಕೆ ತಗಲಾಕೊಂಡ್ರು. ಹಾಗೂ ಹೀಗೂ ಎಲ್ಲ ಗುರು ಹಿರಿಯರ ನಿಶ್ಚಯದಿಂದ ಒಪ್ಪಿಗೆ ಮೇರೆಗೆ ಮದುವೆ ನಿಶ್ಚಯ ಆಗುತ್ತೆ. ನಿಶ್ಚಯ ಆದಾಗಲೇ ಶುರು ಆಗುತ್ತೆ ಈ ಒಂದೊಂದೇ ಒಂದೊಂದೇ ನಿಶ್ಚಯ ಆಗಿ ಮದುವೆ ಅಂತ ಫಿಕ್ಸ್ ಆಗಿರತ್ತೆ. ಇನ್ನೂ ಕೂಡ ಮದುವೆ ಆಗಿರಲ್ಲ ಫ್ರೆಂಡ್ಸ್, ಆಗಲೇ ಶುರು ಆಗತ್ತೆ ಈ ಬೋಳಿ ಮಗಂದು ಏನೋ. ಮತ್ತು ನಾನು ಇನ್ಸ್ಪೆಕ್ಟ್ರ್ ಬೇರೆ, PSI ನಾನು, ಎಲ್ಲರ ಹತ್ರ ಕಾರಿದೆ, ನನಗೆ ಓಡಾಡೋಕ್ಕೆ ಕಾರ್ ಬೇಕು, ಏನಾದರೂ ಕಾರ್ ನಿಮ್ಮ ಮನೆಯವರಿಗೆ ಹೇಳು. ಮತ್ತು ಈ ಹುಡುಗಿ ಸುಮ್ಮನೆ ಆಗ್ತಾಳೆ, ನೋಡೋಣ ಹೇಳ್ತೀನಿ. ಆಮೇಲೆ ಇವನು ಮದುವೆ ಫಿಕ್ಸ್ ಆದಾಗಿಂದ ಡೈಲಿ ಫೋನಲ್ಲಿ ಎಲ್ಲ ಮಾತಾಡಿಕೊಂಡು ಅಟ್ಟಕ್ಕೆ ಏರಿಸ್ತಾ ಇದ್ನಲ್ಲ ಪಾಪ ವರ್ಷನ, ಸ್ವಲ್ಪ ಒಂದು 4-5 ದಿನ ಫೋನ್ ಮಾಡೋದೇ ಬಿಟ್ಬಿಡ್ತಾನೆ. ಆಗ ಈ ಹುಡುಗಿ ಪಾಪ ಆಲ್ರೆಡಿ ಪ್ರೀತಿಯಾಗಿರುತ್ತೆ, ಇವನೇ ನನ್ನ ಬಾಳ ಸಂಗಾತಿ ಅಂತ ಅಂದ್ಕೊಂಡಿರ್ತಾಳೆ. ಆಗ ಇವಳಿಗೊಂಥರ ಆಗತ್ತೆ, ಯಾಕೆ ಕಳ್ಕೊಳ್ಳೋದು ಬೇಡ ಅಂತ ಹೇಳಿಬಿಟ್ಟು ಮನೆಯವ್ರಿಗೆ ಹೇಳ್ತಾರೆ. ಮನೆಯವರು ಹೇಳಿದ ತಕ್ಷಣ ಪಾಪ ಮನೆಯವರು ಹಿಂದೆ ಮುಂದೆ ಏನೂ ಯೋಚನೆ ಮಾಡಲ್ಲ, ನನ್ನ ಮಗಳಿಗಲ್ವಾ, ನನ್ನ ಮಗಳಿಗೆ ಗಂಡ ಆಗೋನಿಗಲ್ವಾ ಅಂತ ಹೇಳಿಬಿಟ್ಟು ಒಂದು 23, 24, 25 ಲಕ್ಷದೊಳಗೆ ಅಂದ್ಕೊಳ್ಳಿ ಕ್ರೆಟಾ ಗಾಡಿನ ಕೊಡಿಸ್ತಾರೆ. ಶುರು ಆಯ್ತಾ ಒಂದು ಮದುವೆ ದಿನ ಹತ್ತಿರ ಬರುತ್ತೆ. ಮದುವೆ ಖರ್ಚಿಗೆ ಅಂತ ಈ ಲೋಫರ್ ಕಿಶೋರ್ ನನ್ನ ಮಗನಿಗೆ 10 ಲಕ್ಷ ರೂಪಾಯಿ ಕೊಡ್ತಾರೆ ಮದುವೆ ಖರ್ಚಿಗೆ. ಒಂದು 130 ಗ್ರಾಮಷ್ಟು ಚಿನ್ನದ ಚೈನ್ ಕೊಡ್ತಾರೆ ಅವನ ಕೊರಳಿಗೆ. ಒಂದು 18-20 ಗ್ರಾಮದು ಬಂಗಾರದ ಉಂಗುರ ಕೊಡ್ತಾರೆ.
ಹುಡುಗಿಗೊಂದು 859 ಗ್ರಾಮ್ ಅಷ್ಟು ಗೋಲ್ಡ್ ಕೊಡ್ತಾರೆ. ಇವನಿಗೊಂದು 2-3 ಲಕ್ಷ ದುಡ್ಡನ್ನ ಶೂಟು ಬೂಟು ಇವನು ಪ್ರದರ್ಶನ ಆಗಬೇಕಲ್ಲ. ಹೆಣ್ಣು ಕೊಟ್ಟ ಅಳಿಯ ಮನೆ ತೊಳೆಯ ಅಂತ ಹೇಳಿಬಿಟ್ಟು ಮೊದಲೇ ಹೇಳ್ತಾರಲ್ಲ, ಹಾಗೆ ಶೂಟು ಬೂಟು ಇವನು ಮೆರಿಬೇಕಲ್ಲ, ಎಲ್ಲರ ಮುಂದೆ ತೋರಿಸ್ಕೋಬೇಕಲ್ಲ, ಅದಕ್ಕೆ ಅಂತ ಹೇಳಿಬಿಟ್ಟು ಒಂದು 2-3 ಲಕ್ಷ ಕೊಡ್ತಾರೆ. ಎಲ್ಲ ಸೇರಿ ನಿಮ್ಮ ಪ್ರಕಾರ ಎಷ್ಟಾಗಿರ್ಬೋದು? ಸುಮಾರು 1 ಕೋಟಿ ದಾಟೋಯ್ತಲ್ಲ ಫ್ರೆಂಡ್ಸ್. ಅಷ್ಟೆಲ್ಲ ಕೊಡ್ತಾರೆ. ಮದುವೆ ಆಗುತ್ತೆ. ಮದುವೆ ಆದ ಟೈಮಲ್ಲಿ ಇವನು ಎಲ್ಲೋ ಮೂಡಿಗೆರೆ ಅನ್ನೋ ಪ್ಲೇಸಲ್ಲಿ ವರ್ಕ್ ಮಾಡ್ತಾ ಇರ್ತಾನಂತೆ. ವರ್ಕ್ ಮಾಡ್ತಾ ಇರುವಾಗ ಮದುವೆ ಆಗಿ ಒಂದು ತಿಂಗಳು 15 ದಿವಸ 20 ದಿವಸ ಆಗುವಾಗ ಶುರು ಆಯಿತು ಇವೊಂದು ಮತ್ತೆ ದೊಡ್ಡ ರೋಗ. ಯಾಕೆ ಅಂದರೆ ಎಕ್ಕಡದ್ದು ರುಚಿ ಹತ್ತಿತ್ತಲ್ಲ ನಾಲ್ಗೆಗೆ, ಎಕ್ಕಡ ತಿಂದಿದ್ದು ರುಚಿ ಅದು ಬಿಟ್ಟ ಇರಲ್ಲಲ್ಲ, ಅದೇ ಇರುತ್ತಲ್ಲ. ನನಗಿಲ್ಲಿ ಮೂಡಿಗೆರೆಯಲ್ಲಿ ನನಗೆ ತುಂಬ ಆದಾಯ ಕಮ್ಮಿ. What you mean ಆದಾಯ ಕಮ್ಮಿ ಅಂತ ಹೇಳಿದ್ರೆ ಏನು ಏನು ಅಂದರೆ ಇದು ಎಲ್ಲರ ಮೇಲೂ ಪರಿಣಾಮ ಬೀರತ್ತೆ, ನೀವು ತಿಳ್ಕೊಳ್ಳಿ. ಪೊಲೀಸವರಿಗೆ ಸ್ಟೇಷನಲ್ಲಿ ಆದಾಯ ಕಮ್ಮಿ ಅಂತ ಹೇಳಿದ್ರೆ ಏನರ್ಥ ಅಂದರೆ ಬೇರೆ ವ್ಯವಹಾರಗಳು ನಡೆಯುತ್ತೆ, ಬೇರೆ ಥರ ಇವರು ದುಡ್ಡು ಸಂಪಾದನೆ ಮಾಡ್ತಾರೆ ಅಂತ ಅಲ್ವಾ? ಹಾಗಾಗಿ ನಾನು ಬೇರೆ ಕಡೆಗೆ ಟ್ರಾನ್ಸ್ಫರ್ ತಗೋಬೇಕು. ಟ್ರಾನ್ಸ್ಫರ್ ತಗೋಬೇಕು ಅಂದರೆ ಬೇರೆ ಅಧಿಕಾರಿಗಳಿಗೆಲ್ಲ ನಾನು ಸುಮಾರು ಒಂದು 10 ಲಕ್ಷದಷ್ಟು ಲಂಚ ಕೊಡಬೇಕು. ನಿಮ್ಮ ಮನೆಗೆ ಹೇಳಿ ನನಗೆ ದುಡ್ಡು ಕೊಡಿಸು. ಪಾಪ ಈ ವರ್ಷನಿಗೆ ತುಂಬ ಬೇಜಾರಾಗುತ್ತೆ, ಇಷ್ಟೆಲ್ಲ ಕೊಟ್ಟಿದ್ದಾರೆ, ಇಷ್ಟೆಲ್ಲ ಕೊಟ್ಟು ಮದುವೆ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ ನನ್ನ ಮನೆಯವರು, ಇವನು ಪುನಃ ಹೀಗೆ ಕೇಳ್ತಾ ಇದ್ದಾನಲ್ಲ ಅಂತ ಸ್ವಲ್ಪ ಏನು ಮಾಡೋದು, ಕೇಳೋದು ಬೇಡವಾ, ಯಾಕೆ ಕೇಳಲಿ, ಏನು ಎಂತು ಅಂದ್ಕೊಂಡು ಮತ್ತೆ ಕಡಖಂಡಿತವಾಗೂ ಒಂದು ಸಲ ಹೇಳ್ತಾಳಂತೆ, ಇಲ್ಲ ನಾನು ಕೇಳಲ್ಲ, ಇಷ್ಟೆಲ್ಲ ಕೊಟ್ಟು ಈಗ ತಾನೇ ಮದುವೆ ಮಾಡಿದ್ದಾರೆ, ನಾನು ಹೇಗೆ ಕೇಳಲಿ ಅಂತ ಹೇಳಿಬಿಟ್ಟು. ಆಮೇಲೆ ಹೇಗೆ ಕೇಳಲಿ ಅಂತ ಶುರು ಆಗುತ್ತೆ ಒಂದು, ಹೇಗೆ ಕೇಳಲಿ ಅಂತ ಹೇಳ್ತಾರೆ ಪಾಪ. ವರ್ಷ ವರ್ಷ ಹೇಳುವಾಗ ಶುರು ಇವಂದು ಟಾರ್ಚರು. ಇವನೊಬ್ಬಂದೇ ಟಾರ್ಚರ್ ಅಲ್ಲ ಫ್ರೆಂಡ್ಸ್, ಇವನು ಮನೆಯವ್ರ ಜೊತೆ ಮನೆಯವರು ಎಲ್ಲ ಸೇರ್ಕೊತಾರೆ ಟಾರ್ಚರ್ ಕೊಡೋಕ್ಕೆ. ಬೈಯೋದು, ಕೆಟ್ಟ ಕೆಟ್ಟದಾಗ ಅನ್ನೋದು, ಊಟದ ವಿಷಯದಲ್ಲಿ ಟಾರ್ಚರ್ ಕೊಡೋದು, ಮಲಗೋ ವಿಷಯದಲ್ಲಿ ಟಾರ್ಚರ್ ಕೊಡೋದು, ಗಂಡ ಹೆಂಡತಿ ಒಟ್ಟಿಗೆ ಇರೋದ್ರಲ್ಲಿ ಟಾರ್ಚರು, ಇವನು ಹೊಡೆಯೋದು ಬಡಿಯೋದು, ಬೆಲ್ಟು ಕೈಗೆ ಏನು ಸಿಗತ್ತೆ ಬಡಿಯೋದು. ಹಾಗೂ ಹೀಗೂ ವರ್ಷ ಹೊಸದಾಗಿ ಮದುವೆ ಆದವಳಲ್ವಾ ಪಾಪ, ಅಡ್ಜಸ್ಟ್ ಮಾಡ್ಕೊಂಡಿರ್ತಾಳೆ. ಹೆಂಗೋ ಗೊತ್ತಿಲ್ಲ, ಅದು ಏನು ನನಗಷ್ಟು ಗೊತ್ತಿಲ್ಲ. ಹೇಗೋ ಮತ್ತೆ ಈ ಲೋಫರ್ ಬೋಳಿ ಮಗ ಟ್ರಾನ್ಸ್ಫರ್ ತಗೋತಾನೆ ಮೂಡಿಗೆರೆಯಿಂದ. ಎಲ್ಲಿಗೆ? ಧರ್ಮಸ್ಥಳಕ್ಕೆ. ಅಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ದಿನಗಳು ಕಳೆದು ಹೋಗ್ತಾ ಇರತ್ತೆ.
ಮತ್ತೆ ಶುರು, 10 ಲಕ್ಷ ಮುಗೀತಲ್ಲ, ಮತ್ತೆ ಶುರು ಆಗುತ್ತೆ. ಒಂದು ತಿಂಗಳಿಗೆ ಇಷ್ಟು ಖರ್ಚಿದೆ, ತಿಂಗಳ ಖರ್ಚಲ್ಲಿ ಒಂದು 50,000ನೋ 1 ಲಕ್ಷನೋ ನಿಮ್ಮ ಮನೆಯಿಂದ ನನಗೆ ಎವ್ರಿ ಮಂತ್ ನನಗೆ ಕೊಡಿಸ್ಬೇಕು, ನಮ್ಮ ಮನೆಗೆ ತಂದು ಕೊಡಬೇಕು. ಇವನು ಅಲ್ಲದೆ ಇವನು ಮನೆಯವರು ಕೂಡ, ಇವನ ಪೇರೆಂಟ್ಸು, ಅವ್ರ ಮನೇಲಿ ಯಾರೆಲ್ಲ ಇದ್ದರೋ ಅವರು ಬೇಕು ಬೇಕು ಅಂತ ಡೈಲಿ ಹೊಡೆಯೋದು, ಕುಡ್ಕೊಬರೋದು, ಚಿತ್ರ ಹಿಂಸೆ ಕೊಡೋದು, ಬೈಯೋದು, ಸುಡೋದು, ಮಾಡೋದು, ಹೊರಗೆ ಕೂರಿಸೋದು, ಊಟ ಕೊಡದೇ ಇರೋದು, ಸಾಕು. ಡೈಲಿ ಬರೋದು, ಹೊಡೆಯೋದು ಹೊಡೆಯೋದು ಹೊಡೆಯೋದು. ಈ ಹುಡುಗಿ ಇಲ್ಲಿ ಏನಂತ ಕೇಳ್ತಾಳೆ ಮನೆಯಿಂದ, ಎಷ್ಟು ಅಂತ ಕೇಳ್ತಾಳೆ. ಆಗ ಇವಳು ಯಾವಾಗ ಇವಳು ಆಗಲ್ಲ ಅಂದಾಗೆಲ್ಲ ಇವಳಿಗೆ ಹೊಡೆತ, ಟಾರ್ಚರು ಟಾರ್ಚರು ಟಾರ್ಚರು, ಹೊಡೆತ ಸ್ಟಾರ್ಟ್ ಆಗುತ್ತೆ. ಇದನ್ನೆಲ್ಲ ನೋಡ್ತಾ ಇರ್ತಾರೆ ಪಕ್ಕದ ಮನೆಯವರು. ಅವ್ರಿಗೆ ಕರುಳು ಹಿಂದೆ, ಅವರು ಹೆಣ್ಣು ಹೆಂಗರಳಲ್ವಾ, ಹೊಟ್ಟೆ ಉರಿದೋಗುತ್ತೆ. ಅವ್ರೇನು ಮಾಡ್ತಾರೆ, ಸೀದಾ ವರ್ಷನ್ ಮನೆಗೆ ಪೇರೆಂಟ್ಸಿಗೆ ಫೋನ್ ಮಾಡಿ ಇಲ್ಲಿ ನಡೀತಾ ಇರೋ ವಿಷಯನ ಹೇಳ್ತಾರೆ. ಹಿಂದೆ ಮುಂದೆ ಯೋಚನೆ ಮಾಡದೇ ಇರೋವಂಥ ವರ್ಷನ್ ಪೇರೆಂಟ್ಸು ಬರ್ತಾರೆ, ಅವ್ರ ಮಗಳನ್ನು ಅವ್ರು ಕರ್ಕೊಂಡು ಹೋಗ್ತಾರೆ. ಬಂದು ನೋಡಿದಾಗ ಪರಿಸ್ಥಿತಿ ಏನಾಗಿತ್ತು ಗೊತ್ತಾ? <laughs> ಮೈ ತುಂಬ ಬಾಸುಂಡೆ, ಕಲೆಗಳು, ಮೈಯೆಲ್ಲ ಊದ್ಕೊಂಡಿದೆ, ಚಿತ್ರ ಹಿಂಸೆ. ಅವನದು PSI Kishore Kumar ಕ್ರೌರ್ಯ ಅವಳಲ್ಲಿ ಕಾಣ್ತಾ ಇರುತ್ತೆ. ಅವನು ಎಷ್ಟು ಚಿತ್ರ ಹಿಂಸೆ ಕೊಟ್ಟಿದ್ದಾನೆ, ಹೊಡೆದು ಹೊಡೆದು ಬಾಸುಂಡೆಗಳು, ಹಿಂಸೆಗಳು, ಕುಯ್ದಿರೋ ಗಾಯ ಎಲ್ಲ ಹೊಟ್ಟೆ ಉರಿದು ಹೋಗುತ್ತೆ. ಹೊಟ್ಟೆ ಉರಿದು ತಡೆಯೋಕ್ಕಾಗದೆ ಮಗಳನ್ನ ಕರ್ಕೊಂಡೋಗಿ ಬ್ಯಾಂಗ್ಳೂರಿನ ಚಂದ್ರ ಲೇಔಟ್ ಸೇರಿರೋ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತಾರೆ ಕಿಶೋರ್ ಮತ್ತು ಕಿಶೋರ್ ಮನೆಯವ್ರ ಮೇಲೆ. ಆಮೇಲೆ ಇದು ಆಗಿರೋ ಘಟನೆ ಧರ್ಮಸ್ಥಳದಲ್ಲಾಗಿರೋದ್ರಿಂದ ಅವರು ಕಂಪ್ಲೇಂಟನ್ನು ಧರ್ಮಸ್ಥಳ ಸ್ಟೇಷನ್ಗೆ ವರ್ಗಾವಣೆ ಮಾಡ್ತಾರೆ. ವರ್ಷ ಅನ್ನೋ ಸಹೋದರಿ ಟ್ರೀಟ್ಮೆಂಟ್ ತಗೊತಾ ಇದ್ದಾಳೆ, ಟ್ರೀಟ್ಮೆಂಟಲ್ಲಿದ್ದಾಳೆ. ಮುಂದೆ ಆ ಕಿಶೋರ್ ಮೇಲೆ ನಮ್ಮ ಅಧಿಕಾರಿಗಳು ಕಂಪ್ಲೇಂಟ್ ಆಗಿದೆಯಲ್ಲ ಆಲ್ರೆಡಿ, ಇಡೀ ಪ್ರಪಂಚಕ್ಕೆ ಗೊತ್ತಾಗಿದೆಯಲ್ಲ, ಏನು ಕ್ರಮ ಕೈಗೊಳ್ತಾರೆ, ಏನು ಮಾಡ್ತಾರೆ, ಎಂತ ಮಾಡ್ತಾರೆ ಗೊತ್ತಿಲ್ಲ, ನೋಡಬೇಕು. ನನಗೆ ಹೊಟ್ಟೆ ಉರಿತಾ ಇದೆ ಮಾತಾಡೋಕ್ಕೆ. ನನಗದು ನೋಡಿ ನನಗೆ ಕೇಳಿನೇ ಹಿಂಸೆ ಆಗುತ್ತೆ. ನನಗೂ ಒಬ್ಬಳು ಮಗಳಿದ್ದಾಳೆ ಸ್ವಾಮಿ, ನನಗೂ ಒಬ್ಬಳು ಮಗಳಿದ್ದಾಳೆ. ನಾನು ಒಂದು ತಂದೆ ತಾಯಿಗೆ ಮಗಳಾಗಿ ಹೆಣ್ಣಾಗಿ ಹುಟ್ಟಿದವಳು ನಾನು. ನನ್ನ ಹೊಟ್ಟೆಲೂ ಒಬ್ಬಳು ಮಗಳು ಹುಟ್ಟಿದ್ದಾಳೆ, ಆಯಿತಾ. ನನಗೆ ನಿಜವಾಗಿ ಒಂಥರ ಆಗುತ್ತೆ ಇದೆಲ್ಲ ಕೇಳುವಾಗ. ನಾನೊಂದು ಕೇಳ್ತೀನಿ, ನಾವೆಲ್ಲ ಸೌಜನ್ಯ ಪರ ಹೋರಾಟಕ್ಕೆ ನಿಂತಾಗ ನಾಯಿ, ನರಿ, ಕಚಡ, ಕತ್ತೆ, ನಾಯಿ, ಕಿರ್ಬ, ಕೋತಿ ನನ್ನ ಮಕ್ಕಳೆಲ್ಲ ಬಾಯಿ ಬಡ್ಕೊಂಡ್ರಲ್ಲ, ಏನಂತ ಬಡ್ಕೊಂಡ್ರು? ಗಿಳಿಯಾರಿರ್ಬೋದು, ಪುನೀತ್ ಕೆರೆಹಳ್ಳಿ ಕೆರೆ ಹಾವಿರ್ಬೋದು, ಕಿರಿಕ್ ಕೀರ್ತಿ ಇರ್ಬೋದು, ಭಾವನಾ ಇರ್ಬೋದು, ಮತ್ತು ಎಲ್ಲ ಅಂದ್ರಲ್ಲ, ಅದು ಧರ್ಮಕ್ಷೇತ್ರ, ಅಲ್ಲಿ ಧರ್ಮಾಧಿಕಾರಿಗಳ ಮುಂದೆ ಯಾವ ಥರದ್ದು ಇದು ನಡೆಯಲ್ಲ, ಏನಾಗಲ್ಲ, ಅಲ್ಲಿ ನ್ಯಾಯಕ್ಕೆ ಜಯ, ಅದು ಇದು ಏನೆಲ್ಲ ಬಡ್ಕೊಂಡ್ರು. ಯೂಟ್ಯೂಬರ್ಸ್ ಎಲ್ಲ ಬಾಯಿಗೆ ಬಂದಿದ್ದು ಅವ್ರ ಮೇಲೆ ಹೊಟ್ಟೆ ಕಿಚ್ಚಿಗೆ ಮಾತಾಡ್ತಿದ್ದಾರೆ, ದುಡ್ಡು ತಿಂದಿದ್ದಾರೆ, ಅದು ಮಾಡ್ತಿದ್ದಾರೆ, ಇದು ಮಾಡ್ತಿದ್ದಾರೆ, ಮಹೇಶ್ ಶೆಟ್ಟಿ ಕಳ್ಳ, ಮಹೇಶ್ ಶೆಟ್ಟಿ ರೌಡಿ, ಮಟ್ಟಣ್ಣ ಅಂಥವನು ಇಂಥವನು ಎಲ್ಲ ಬಡ್ಕೊಂಡ್ರಲ್ಲ ಮಹಾಜನಗಳೇ, ಮಹಾ ಹೆಣ್ಣಿನ ಮೇಲೆ ತುಂಬ ಗೌರವ ಇರೋವಂಥವ್ರೆ. ಈಗೆಲ್ಲಿ ಸತ್ತೋಗಿದ್ದೀರಾ? ಸತ್ತೋಗಿದ್ದೀರಾ? ಏನಾಗಿದ್ದೀರಾ ಈಗ? ಬಿಲದಲ್ಲಿ ಒಕ್ಕೊಂಡಿದ್ದೀರಾ? ನಿಮ್ಮ ಕ್ಷೇತ್ರದಲ್ಲೇ ಅಲ್ವಾ ನೀವು ತಲೆ ಮೇಲೆ ಇಟ್ಕೊಂಡು ಹಾಗೆ ಹೀಗೆ ನಮ್ಗಳ ಮೇಲೆಲ್ಲ ಮುಗಿಬಿದ್ರಲ್ಲ, ಅಲ್ಲಿ ಆ ಜಾಗದಲ್ಲೇ ಅಲ್ವಾ ಈಗ ಆಗಿರೋದು? ಬನ್ನಿ, ನ್ಯಾಯ ಕೊಡಿಸ್ತೀರಾ ವರ್ಷನಿಗೆ? ವರ್ಷನ ಪರವಾಗಿ ನಿಂತಿದ್ದೀರಾ? ಏನಾದರೂ ಎಲ್ಲರಿಗೂ ನಾಲ್ಗೆ ಎಲ್ಲ ಬಿದ್ದೋಯ್ತಾ? ವಿಷಯ ಗೊತ್ತಿಲ್ಲ ಅನಿಸುತ್ತೆ ನಿಮಗೆ. ಪಾಪ ನೀವು ಸೌಜನ್ಯನಿಗೆ ನ್ಯಾಯ ಕೊಡಿಸೋ ಬರದಲ್ಲಿ ತುಂಬ ಬ್ಯುಸಿ ಇದ್ದೀರಲ್ಲ, ಸೌಜನ್ಯನಿಗೆ ನ್ಯಾಯ ಕೊಡಿಸ್ಬೇಕು ಕೊಡಿಸ್ಬೇಕು ಅಂತ ಹೇಳಿ ಎವ್ರಿ ಟೈಮ್ ಬ್ಯುಸಿ ನೀವು. ಹಾಗಾಗಿ ನೀವು ಎಲ್ಲ ನಿಮಗೆ ವಿಷಯ ಗೊತ್ತಾಗಿಲ್ಲ ಅನಿಸುತ್ತೆ. ಈಗ ತಿಳ್ಕೊಳ್ಳಿ, ಗೊತ್ತಾಯ್ತಲ್ಲ ನಾನು ಹೇಳದೆ ಅಲ್ಲ. ನಾನು ಹೇಳ್ತಾ ಇದ್ದೀನಲ್ವಾ, ಎಲ್ಲ ಚಾನೆಲಲ್ಲೂ ಬರ್ತಾ ಇದೆಯಲ್ಲ, ದೊಡ್ಡ ದೊಡ್ಡ ಸ್ಯಾಟ್ಲೈಟ್ ಚಾನೆಲಲ್ಲಿ ಎಲ್ಲ ಬರ್ತಾ ಇದೆಯಲ್ಲ, TV news ಪ್ರತಿಯೊಂದರಲ್ಲೂ ನಿಮಗೆ ಗೊತ್ತಾಗಿರುತ್ತೆ ಅಲ್ವಾ? ಬನ್ನಿ ಈಗ ತಿಳ್ಕೊಳ್ಳಿ ವಿಷಯನ, ಹೋಗಿ ನೆರವಿಗೆ ನಿಲ್ಲಿ. ಏನು ಮಾಡ್ತೀರಾ ಅವನ್ನ, ಆ ಬೋಳಿ ಮಗನ ಏನು ಮಾಡ್ತೀರಾ? ಕಿಶೋರ್ ನನ್ನ ಮಗನ ಏನು ಮಾಡ್ತೀರಾ ಸ್ವಾಮಿಗಳೇ? ಏನು ಮಾಡ್ತೀರಾ? ಆಯಿತಾ? ಮತ್ತು ಇನ್ನೊಂದು ಕೇಳ್ತಾ ಇದ್ದೀನಿ ನಾನು, ಈ ವಿಷಯದಲ್ಲಿ ಆ ವಿಷಯ ಅವಶ್ಯಕತೆ ಇಲ್ಲ, ಆದರೂ ನನಗೆ ಒಳಗಡೆ ನನಗೊಂಥರ ಕುದಿಯುತ್ತೆ, ನನಗೆ ಕುದಿಯುತ್ತೆ. ಕೆಲವೊಬ್ಬ ನನ್ನ ಮಕ್ಕಳು, ಇಂಥ ನನ್ನ ಮಕ್ಕಳೇ ಇವರೆಲ್ಲ, ಈಗ ಹೆಸರು ಹೇಳದ್ನಲ್ಲ, ಇವ್ರ ಚೇಲ ನನ್ನ ಮಕ್ಕಳೇ, ಒಂದೊಂದು ಕಮೆಂಟ್ ಹೊಡಿತಾರೆ, ಇವತ್ತು ಯಾರೋ ಮಾಡಿದ್ದಾನೆ ಬೋಳಿ ಮಗ, ನನಗದು ಹೇಳೋಕ್ಕೆ ಇಷ್ಟ ಆಗಲ್ಲ, ಎಂಥ ಡೌರಾಣಿ ಅಂತೆ ನಾನು, ಯಾರೋ ಮಹೇಶಣ್ಣನಿಗೇನೋ ಅಂತೆ ನಾನು, ಆಯಿತಾ? ಮಹೇಶಣ್ಣಂದು ಕಾಲಿಂದ ಧೂಳಿಗೂ ನಾವೆಲ್ಲ ಸಮ ಅಲ್ಲ, ಅವ್ರದ್ದು ಎಲ್ಲ ಕಿತ್ತು ಗುಡ್ಡೆ ಹಾಕೋಕ್ಕೆ ಬರಬೇಡಿ ನನ್ನ ಮಕ್ಕಳ, ನೀವೆಲ್ಲ ಸುಮ್ಮನೆ ಕಮೆಂಟ್ ಮಾಡಿ ನಿಮ್ಮ ಟೈಮೆಲ್ಲ ವೇಸ್ಟ್ ಮಾಡ್ಕೋಬೇಡಿ, ಆಯಿತಾ? ಇನ್ನೂ ಮಾತಾಡೋಕ್ಕೋದ್ರೆ ನನಗೆ ನನ್ನ ಬಾಯಲ್ಲಿ ಇನ್ನೂ ಬೇರೆ ಬೇರೆ ಪದಗಳೆಲ್ಲ ಬರ್ತವೆ, ನಿಮಗೆ ಮೇಲೆ ಅದೆಲ್ಲ ತಡ್ಕೊಳಕ್ಕಾಗಲ್ಲ. ಹೋಗಲಿ, ನಾನು ಕೇಳ್ತಾ ಇರೋದೊಂದೇ, ಅಂಥ ಸ್ಥಳದಲ್ಲಿ ಇಂಥ ಘಟನೆ ನಡೆದಿದೆಯಲ್ವಾ, ಏನು ಕ್ರಮ ಕೈಗೊಳ್ತೀರಾ? ವರ್ಷನಿಗೆ ಏನು ನ್ಯಾಯ ಕೊಡಿಸ್ತೀರಾ? PSI ಕಿಶೋರ್ಗೆ ಏನು ಶಿಕ್ಷೆ ಕೊಡಿಸ್ತೀರಾ? ಏನು ಕೊಡಿಸ್ತೀರಾ?
ಹೇಳಿ? ಆಗಲ್ಲ ಅಲ್ಲ, ನೀವು ಆಗಲ್ಲ. ಇವರೆಲ್ಲ ಇಷ್ಟೇ ಫ್ರೆಂಡ್ಸ್, ಇವ್ರದ್ದೆಲ್ಲ ಇಷ್ಟೇ. ಇವರಿಗೆ ಎಲ್ಲಿ ನಾಯಿ ಬಿಸ್ಕೆಟ್ ಸಿಗುತ್ತೆ ಅಲ್ಲಿ ನಾವೇ ಎಲ್ಲಿ ಧ್ವನಿ ಎತ್ತುತ್ತೀವಿ ಅಲ್ಲಿ ಬಂದರು, ನಾಯಿ ಬಿಸ್ಕೆಟ್ ತಿಂದಿದ್ರ ಪ್ರತಿಫಲ ಬಾಲ ಅಲ್ಲಾಡ್ಸಿದ್ರು, ಹೋದರು ಅಷ್ಟೇ. ಏನೇ ಆಗಲಿ, ನಾನೊಂದು ಕೇಳ್ಕೊಳ್ಳೋದು ಹೆಣ್ಣು ಮಕ್ಕಳು ಹೆತ್ತವ್ರಿಗೆ, ತಂದೆ ತಾಯಿಗಳಿಗೆ, ನಿಮ್ಮ ಮಕ್ಕಳು ನಿಮಗೆ ಅಷ್ಟೊಂದು ಭಾರ ಆಗಿರ್ತಾರ? ನಿಮಗಷ್ಟು ಬುದ್ಧಿ ಇಲ್ವಾ? ಅವನು ವರದಕ್ಷಿಣೆ ಫಸ್ಟೇ ನಿಮಗೆ ಗೊತ್ತಾಗಲ್ವಾ ಅವನು ಹೀಗೆ ದುಡ್ಡಿನ ಆಮಿಷದಲ್ಲಿದ್ದಾನೆ? ಅವನು ಯಾವಾಗ ಯಾರೇ ಆಗಲಿ ಅವನಿಗೆ ಬೇಕಾಗಿರೋದು ಅವನ ಮನೆ ಬೆಳಗೋ ಅಂತ ಯಾರೇ ಒಬ್ಬ ಹುಡುಗ ಆಗಲಿ, ಒಬ್ಬಳು ಹುಡುಗಿ ಬೇಕಾಗಿರೋದು ಅಲ್ವಾ? ಪ್ರೀತಿಯಿಂದ ಅವರು ಚಿನ್ನ ಕೊಡ್ತಾರೋ, ಬೆಳ್ಳಿ ಕೊಡ್ತಾರೋ, ಇಲ್ಲ ಉಟ್ಟು ಬಟ್ಟೆಯಲ್ಲಿ ಕಳಿಸ್ತಾರೋ, ನಿನಗೆ ಬೇಕಾಗಿರೋದು ಹುಡುಗಿ ತಾನೆ, ಹುಡುಗಿ ಪ್ರೀತಿ ತಾನೆ. ನಿನ್ನ ಮನೆ ಬೆಳಗಿ ನಿನ್ನ ಮಕ್ಕಳಿಗೆ ತಾಯಿಯಾಗಿ ನಿನ್ನ ಅಪ್ಪ ಅಮ್ಮನಿಗೆ ಮಗಳಿಗಿಂತ ಹೆಚ್ಚಾಗಿ ಸೇವೆ ಮಾಡೋ ಅಂತ ನಿನಗೆ ಹೆಣ್ಣು ಬೇಕಾಗಿರೋದು. ಅದು ಬಿಟ್ಬಿಟ್ಟು ಅವರು ಎಂಜಲ್ ಕಾಸಿಗೆ ನೀನು ಯಾಕೆ ಆಸೆ ಪಡಬೇಕು? ನಿಮ್ಮಂಥವರೆಲ್ಲ ಯಾಕೆ ಆಸೆ ಪಡ್ತೀರಾ? ಹೆಣ್ಣೆತ್ತವರು ಹೊಟ್ಟೆ ಉರಿ ನಿಮ್ಮನ್ನು ಬಿಡತ್ತಾ? ಬಿಡುತ್ತಾ ಹೇಳಿ? ಅದಕ್ಕೆ ಹೇಳ್ತಾ ಇರೋದು ಫ್ರೆಂಡ್ಸ್, ವಿಷಯ ಎಲ್ಲೆಲ್ಲ ಹೋಗ್ತಾ ಇದೆ. ಹೆಣ್ಣೆತ್ತವರು, ನಿಮಗೆ ಒಬ್ಬ ಹುಡುಗ ಬರ್ತಾನೆ, ನಿಮ್ಮ ಮನೇಲಿ ಹೆಣ್ಣಿದೆ ಅಂದರೆ ಅದು ಕಾಮನ್, ಬರ್ತಾರೆ, ಬಂದು ಹೆಣ್ಣು ಕೇಳ್ತಾರೆ. ಮುಂಚೆ ನೀವೆಲ್ಲ ಬುದ್ಧಿವಂತರಾಗಿ, ಪೆದ್ರಾಗಬೇಡಿ, ಬುದ್ಧಿವಂತರಾಗಿ ಆಯಿತಾ? ಅವನದು ಉದ್ದೇಶ ಏನೋ, ನಮ್ಮ ಮಗಳಿಗೆ ಅವನು ಯೋಗ್ಯನಾ, ಅವನು ದುಡ್ಡು ಚಿನ್ನ ಅದು ಇದು ಡಿಮ್ಯಾಂಡ್ ಮಾಡ್ತಾ ಇದ್ದಾನೆ ಅಂದರೆ <clears throat> ಮುಂದೆ ಇನ್ನೇನೇನು ಡಿಮ್ಯಾಂಡ್ ಮಾಡ್ತಾನೆ, ಇದರಿಂದ ನನ್ನ ಮಗಳು ಚೆನ್ನಾಗಿರ್ತಾಳ ಚೆನ್ನಾಗಿಲ್ವಾ ಅಂತ ಒಂಚೂರು ಥಿಂಕ್ ಮಾಡಿ. ಈ ಥರನೆಲ್ಲ ನಾಯಿ ನರಿಗಳಿಗೆ ಎಲ್ಲ ನೀವು ಮಗಳ ಮದುವೆಗೆ ಅಂತ ದುಡ್ಡು ಬಂಗಾರ ಕೂಡಿಡಬೇಡಿ, ಆ ಕಾಲ ಹೊರಟೋಯ್ತು. ನೀವು ಅದೇ ದುಡ್ಡಲ್ಲಿ ಹೆಣ್ಣು ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡಿಸಿ, ಸಮಾಜದಲ್ಲಿ ಒಳ್ಳೆ ಗಣ್ಯ ವ್ಯಕ್ತಿಗಳಾಗಿ ನಿಲ್ಲೋಕ್ಕೆ ಒಂದು ಸಪೋರ್ಟ್ ಮಾಡಿ. ಈ ವರದಕ್ಷಿಣೆ ಮದುವೆ ಖರ್ಚಿಗಂತ ಎಲ್ಲ ಇಡ್ತೀರಲ್ಲ, ಹೆಣ್ಣು ಬೇಕು ಹುಡುಗಿ ಬೇಕು ಅನ್ನೋನು ಅವನೇ ಖರ್ಚಾಕಿ ಮದುವೆ ಮಾಡ್ಕೊಂಡು ಹೋಗ್ತಾನೋ ಇಲ್ಲ ದೇವಸ್ಥಾನಕ್ಕೆ ಹೋಗಿ ತಾಳಿ ಕಟ್ಕೋತಾನೋ ಅದು ಅವನಿಗೆ ಸೇರಿದ್ದು. ಒಳ್ಳೆ ವಿದ್ಯೆ ಕಲಿಸಿ. ಇಂಥ ನನ್ನ ಮಕ್ಕಳೆಲ್ಲ ಈ ಥರ ಎಲ್ಲ ಮಾಡಿ ಇದು ಮಾಡಿ ಹೋದಾಗ ಈ ಕಡೆ ದಿಕ್ಕು ದೆಸೆ ಇಲ್ದಂಗೆ ಹೆಣ್ಮಕ್ಳನ್ನ ಮಾಡಬೇಡಿ. ಅವ್ರಿಗೆ ಒಳ್ಳೆ ಸಂಸ್ಕಾರ ಕೊಡಿ, ಒಳ್ಳೆ ವಿದ್ಯೆ ಕೊಡಿ, ಒಳ್ಳೆ ಬುದ್ಧಿ ಕಲಿಸಿ, ಒಳ್ಳೆ ಕೆಲಸ ಕೊಡಿಸಿ. ಈ ದುಡ್ಡು ಖರ್ಚು ಮಾಡ್ತೀರಲ್ಲ, ಅವಳು ಮುಂದೆ ಇಂಥವರಿಂದ ಏನಾದರೂ ಮೋಸ ಆಗಿ ಕಿರುಕುಳ ಏನಾದರೂ ಆಗಿ ನನಗೆ ಸಹಿಸೋಕ್ಕೆ ಆಗಲ್ಲ ಅಂತ ಬಂದರು, ಆ ಹೆಣ್ಮಗಳು ಕಾಲ ಮೇಲೆ ಅವಳಿಗೆ ನಿಂತಿರಬೇಕು. ನನಗೆ ಯಾರಿಲ್ಲ ಅಂದರೂ ನಾನು ಬದುಕ್ತೀನಿ ಅನ್ನೋ ಧೈರ್ಯ ಇರಬೇಕು, ಆಯಿತಾ? ನೀವು ಮಾಡೋ ತಪ್ಪ ಅದೇ, ತಂದೆ ತಾಯಿಗಳು ಮಾಡೋ ತಪ್ಪದೇ. ಏನೋ ಒಂದು ಸ್ವಲ್ಪ ಓದಿಸ್ತೀರಾ ಮಾಡ್ತೀರಾ, ಯಾರೋ ಒಬ್ಬ ಹುಡುಗ ಸಿಕ್ಕಲಿ ನಮ್ಮ ಜವಾಬ್ದಾರಿ ಮುಗೀತು ಅಂತ ಅನ್ಕೋಬಿಟ್ಟು ಇಂಥ ನನ್ನ ಮಕ್ಕಳಿಗೆಲ್ಲ ಕಟ್ಟಬೇಡಿ. ಯಾಕೆ ನಿಮಗೆ ಹುಚ್ಚ? ಯಾಕೆ ಗೌರ್ಮೆಂಟ್ ಕೆಲಸದಲ್ಲಿರೋರ್ನೇ ಬೇಕಾ? ಕೂಲಿ ಮಾಡೋನು ಹೆಂಡತಿ ಮಕ್ಕಳನ್ನ ಸಾಕಲ್ವಾ? ಒಬ್ಬ ರೈತ ಹೆಂಡತಿ ಮಕ್ಕಳನ್ನ ಸಾಕಲ್ವಾ? ನಮ್ಮ ಪೇರೆಂಟ್ಸ್ ಎಲ್ಲ ನಮ್ಮ ಸಾಕಲಿಲ್ವಾ? ನನ್ನ ಪೇರೆಂಟ್ಸ್ ಅಂತೂ ನಮ್ಮಪ್ಪ ಗದ್ದೆ ಉಳ್ತಾಯಿದ್ರು, ಕಂಡವ್ರ ಮನೇಲಿ ಕೂಲಿ ಮಾಡಿರೋದು ಇದೆ ನಮ್ಮ ತಂದೆ ತಾಯಿ.
ಆಯಿತಾ? ಗದ್ದೆ ಉಳೋರು. ನಾವೆಲ್ಲ ಗದ್ದೆಗೆಲ್ಲ ಊಟ ಹೊತ್ಕೊಂಡು ಹೋಗೋದು ಮಾಡೋದು ಎಲ್ಲ ಮಾಡ್ತಾಯಿದ್ವಿ, ಆಯಿತಾ? ನಮ್ಮನ್ನೆಲ್ಲ ಸಾಕಲಿಲ್ವಾ? ನಮ್ಮನ್ನೇನು ಗೌರ್ಮೆಂಟ್ ಕೆಲಸದಲ್ಲಿದ್ದವರಿಗೆ ಎಲ್ಲ ಕೊಟ್ಟು ಮದುವೆ ಮಾಡಿದ್ದು. ಹೇಳಿದ್ದು ನಾನು ಕಾಮನ್ನಾಗಿ ಹೇಳಿದ್ದು. ಯಾಕೆ ನಿಮಗೆ ಯಾಕೆ ಅದು ಯಾರು ತಲೆಯಲ್ಲಿ ಬಿತ್ತಿರೋದು? ಹುಡುಗ ಕೆಲಸದಲ್ಲೇ ಇರಬೇಕು, ಕೆಲಸದಲ್ಲಿದ್ದವನಾದರೆ ನನ್ನ ಮಗಳು ಚೆನ್ನಾಗಿರ್ತಾಳೆ, ಸುಖವಾಗಿರ್ತಾಳೆ, ಅವಳ ಜೀವನ ಚೆನ್ನಾಗಿರತ್ತೆ ಅಂತ. ಈಗ ನೋಡಿ, ಇವರೆಲ್ಲ ವಿದ್ಯಾವಂತರೇ, ಇವರೆಲ್ಲ ಬುದ್ಧಿವಂತರೇ, ಸಮಾಜದಲ್ಲಿ ಒಳ್ಳೊಳ್ಳೆ ಕೆಲಸಗಳನ್ನ ತಗೊಂಡು ಬೇರೆಯವ್ರ ನಾಲ್ಕು ಜನಕ್ಕೆ ಬುದ್ಧಿ ಹೇಳೋವಂಥ ಇದರಲ್ಲಿದ್ದವರು. ಏನು ಮಾಡ್ಕೊಂಡ ಕಿಶೋರ್ ಅಂತವರು? ಏನು ಮಾಡ್ಕೊಂಡ? ಅವನ ಸಂಸ್ಕಾರ ಎಲ್ಲೋಯ್ತು? ಅವನು ಕಲ್ತಿದ್ದ ವಿದ್ಯೆ ಎಲ್ಲೋಯ್ತು? ಏನಾಯಿತು? ಅದೊಂದು ತಲೆಯಿಂದ ತೆಗೆದುಬಿಡಿ. ನಿಮಗೆ ಬೇಕಾಗಿರೋದು ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳೋ ಅಳಿಯ, ಅದಕ್ಕಿಂತ ನಿಮಗೆ ಗೌರವ ಕೊಡೋ ಅಂಥ ಅಳಿಯ, ನಿಮ್ಮ ಮಗಳನ್ನ ಪ್ರೀತಿ, ಮಮತೆ, ವಿಶ್ವಾಸ ಇದೆಲ್ಲದರಿಂದ ಚೆನ್ನಾಗಿ ನೋಡ್ಕೊಂಡ ಅಂಥ ಅಳಿಯ ನಿಮಗೆ ಬೇಕಾಗಿರೋದು. ಅವನು ಒಬ್ಬ ಕಟ್ಕೊಂಡ ಅಂದರೆ ಅದು ಅವನ ಜವಾಬ್ದಾರಿ, ಅವನು ಸಾಕ್ತಾನೆ ಅವನ ಹೆಂಡತಿ ಮಕ್ಕಳನ್ನ, ಆಯಿತಾ? ಇವೆಲ್ಲ ಆಸೆಗಳನ್ನ ನಿಜವಾಗಿ ನಾನು ಹೇಳ್ತೀನಿ, ನನ್ನ ಮಗಳಿಗಾದರೂ ಅಷ್ಟೇ, ನನಗೂ ಮುಂಚೆ ಇತ್ತು ಹಾಗಿರಬೇಕು ಹೀಗಿರಬೇಕು ಹುಡುಗ, ಆ ಥರ ಇರಬೇಕು ಈ ಥರ ಇರಬೇಕು ಹಾಗೆಲ್ಲ. ಇನ್ನೂ ತುಂಬ ಲೇಟು ನನ್ನ ಮಗಳದ್ದೆಲ್ಲ ಮದುವೆ ಎಲ್ಲ ಆಗೋ ಅನ್ಕೋಬೇಡಿ. ಈಗ ನಾನು ಈ ಸ್ಟೋರಿ ಇಂಥವೆಲ್ಲ ತುಂಬ ಕೇಳ್ತೀವಿ, ಇದೊಂದೇ ವಿಷಯ ಅಂತ ಅಲ್ಲ, ನಮ್ಮ ಊರಲ್ಲೇ ನಡೆದಿದೆ, ನಮ್ಮೂರು ನಮ್ಮ ಸುತ್ತಮುತ್ತ ನಮ್ಮ ಫ್ರೆಂಡ್ ಸರ್ಕಲಲ್ಲೂ ನಡೆದಿದೆ. ವರದಕ್ಷಿಣೆ ಕಿರುಕುಳಗಳು, ಪೆಟ್ರೋಲ್ ಹಾಕಿ ಸುಡೋದು, ಬೇರೆದು ಮನೆಯಿಂದ ಓಡಿಸೋದು, ದುಡ್ಡಿಗಾಗಿ ಹೊಡೆಯೋದು ಬಡಿಯೋದು, ಮನೆಯಿಂದ ಆಚೆ ಕೂರಿಸೋದು ನಮ್ಮ ಸುತ್ತಮುತ್ತನೇ ನಡೆಯುತ್ತೆ. ಸ್ವಲ್ಪ ಎಚ್ಚೆತ್ಕೊಳ್ಳಿ. ವರದಕ್ಷಿಣೆ ಅನ್ನೋ ವಿಷಯ ಬಂದಾಗ ನೀವು ಅಲ್ಲೇ ತಿಳ್ಕೊಳ್ಳಿ. ಅವನು ಬಾಯಿ ಬಿಟ್ಟು ಕೇಳಿಲ್ಲ ಅಂದರೂ ನಿಮ್ಮ ಹತ್ರ ದುಡ್ಡಿಗಾಗಿ ಅವನು ಇದು ಮಾಡ್ತಾ ಇದ್ದಾನೆ ಅಂದರೆ ಸ್ವಲ್ಪ ಅದು ಯೋಚನೆ ಮಾಡಿ. ಅಷ್ಟು ಚೆನ್ನಾಗಿ ಸಾಕಿರ್ತೀರ, ಕಷ್ಟನೋ ಸುಖನೋ ಬೇರೊಂದೋ ಏನೋ, ಅದನ್ನು ತಗೊಂಡೋಗ್ಬಿಟ್ಟು ಯಾವುದೋ ಒಂದು ಗಿಡಗನ ಬಾಯಿಗೆ ಹಾಕ್ಬಿಡ್ಬೇಡಿ. ಅವ್ರ ಜೀವನ ಪೂರ್ತಿ ಸರ್ವನಾಶ ಆಗೋ ಹಾಗೆ ಮಾಡಬೇಡಿ. ನಾನು ಹೇಳ್ದಾಗೆ ವಿದ್ಯೆ ಕೊಡಿಸಿ, ಬುದ್ಧಿ ಹೇಳ್ಕೊಡಿ, ಸಮಾಜದಲ್ಲಿ ಒಂದು ಒಳ್ಳೆ ಸ್ಥಾನ ಅವರಿಗೆ ಮಾಡಿಕೊಡಿ. ಈ ಮದುವೆ ಅದು ಇದು ಅಂತ ನೀವು ಖರ್ಚು ಮಾಡ್ತೀರಲ್ಲ, ಖರ್ಚಿಗೆ ಅಂತ ಇಟ್ಟಿರ್ತೀರಲ್ಲ ದುಡ್ಡು, ಇದನ್ನು ಮಾಡಿ. ಹುಡುಗನೇ ಬಂದು ಹುಡುಗಿ ಒಳ್ಳೆ ಹುಡುಗಿ ಇದ್ದಾಳೆ, ಒಳ್ಳೆ ಕೆಲಸದಲ್ಲಿದ್ದಾಳೆ, ನೋಡೋಕ್ಕೆ ಚೆನ್ನಾಗಿದ್ದಾಳೆ, ಎಲ್ಲಕ್ಕಿಂತ ಹೆಚ್ಚಾಗಿ ಒಳ್ಳೆ ವಿದ್ಯೆ ಇದೆ ಅಂತ ಹೇಳಿ ಅವರೇ ಖರ್ಚಾಕಿ ಮದುವೆ ಮಾಡ್ಕೊಂಡು ಹೋಗ್ತಾರೆ. ನೀವ್ಯಾಕೆ ಅದೆಲ್ಲ ಬಿಟ್ಬಿಟ್ಟು ಇಷ್ಟೇ ಚಿನ್ನ ಕೊಡಬೇಕು, ಇದೇ ಕಾರ್ ಕೊಡಬೇಕು, ಇದೇ ಕಾರ್ ಕೇಳ್ದ ಅದು ಇದು ಅಂತ. ನಾನೊಂದು ಹೇಳ್ತೀನಿ ಫ್ರೆಂಡ್ಸ್, ವರದಕ್ಷಿಣೆ ತಗೊಳ್ಳೋರು, ಹೆಣ್ಣು ಎತ್ತವರಿಗೆ ಹಿಂಸೆ ಕೊಡೋರು, ಆ ನನ್ನ ಮಕ್ಕಳು ಗಂಡಸರೇ ಅಲ್ಲ, ನಪುಂಸಕರು.
ನಾಮರ್ದಗಳು ಮೀಸೆನೆಲ್ಲ ಬೋಳಿಸ್ಕೊಬಿಟ್ಟು ನಿಲ್ಲೋಕ್ಕೆ, ಬಳೆ ತೊಟ್ಕೊಂಡು ನಿಲ್ಲೋಕ್ಕೆ ಕರೆಕ್ಟಾದವ್ರು ಅವರು, ಕರೆಕ್ಟ್ ಫಿಟ್ಟಾದವರು. ಒಂದು ಕೆಲಸ ಮಾಡಿ, ಯಾರೆಲ್ಲರಿಗೂ ವರದಕ್ಷಿಣೆ ತಗೋಬೇಕು, ನಾನು ಹಾಗಿರಬೇಕು ಹೀಗಿರಬೇಕು ಅಂತ ಆಸೆ ಇದೆಯಲ್ಲ, ನೀವು ಹೆಣ್ಣು ಕೇಳೋಕೆ ಹೋದಾಗ ಕೈಗೆ ಬಳೆ ತೊಟ್ಕೊಳ್ಳಿ, ಹೂ ಮಾಡ್ಕೊಳ್ಳಿ, ಬಟ್ಟಿಟ್ಕೊಳ್ಳಿ, ಮೀಸೆ ಬೋಳಿಸ್ಕೊಳ್ಳಿ, ಹೋಗಿ ಹೆಣ್ಣು ಕೇಳೋಕ್ಕೆ. ಇದೇ ನನ್ನ ಕಡೆಯಿಂದ ಇಷ್ಟೇ ಹೇಳ್ಬೋದು, ಆಯಿತಾ? ಯಾರು ದುಡ್ಡು ಕೊಡೋಕೆ ಹೋಗಬೇಡಿ. ದುಡ್ಡು ಕೊಟ್ಟು ಇವತ್ತು 100 ಕೊಡ್ತೀರಾ, ನಾಳೆ 1000 ಕೊಡ್ತೀರಾ, ನಾಡ್ದು ಲಕ್ಷ ಕೇಳ್ತಾರೆ, ನಾಡ್ದು ಕೋಟಿ ಕೇಳ್ತಾರೆ, ನಾಡ್ದು ಪೂರ್ತಿ ಎಲ್ಲ ಬೇಕು ಅಂತಾರೆ. ಎಲ್ಲ ಕಳ್ಕೊಳ್ಳೋಕೆ ರೆಡಿ ಇದ್ದೀರಾ ನೀವು ದುಡ್ಡು ಕೊಟ್ಟು. ಲಾಸ್ಟಿಗೆ ಎಲ್ಲ ಕೊಟ್ಟು ಎಲ್ಲ ಮುಗಿದಾಗ ನಿಮ್ಮ ಮಕ್ಕಳನ್ನ ಇಲ್ಲ ಸೀಮೆಣ್ಣೆ ಹಾಕಾದ್ರೂ ಸಾಯಿಸ್ಬೋದು, ಮಧ್ಯ ರೋಡಲ್ಲಾದರೂ ಏನಾದರೂ ಮಾಡಾಕ್ಬೋದು, ಇಲ್ಲ ಮನೇಲೇ ನೇಣು ಹಾಕುತ್ತಾರೆ. ಸರಿನಾ? ನೀವೇ ದಯವಿಟ್ಟು ಪೇರೆಂಟ್ಸ್ಗಳು ನೀವೇ ಅದಕ್ಕೆ ದಾರಿ ಮಾಡಿ ಕೊಡಬೇಡಿ. ಹೆಣ್ಮಕ್ಳು ಹೆತ್ತಿದ್ದೀವಿ, ಸಾಕೋಣ, ಬೆಳೆಸೋಣ, ವಿದ್ಯೆ ಕೊಡೋಣ, ಬುದ್ಧಿ ಕೊಡೋಣ, ಒಂದು ಒಳ್ಳೆ ಸ್ಥಾನಮಾನನ ಅವರಿಗೆ ಕಲ್ಪಿಸ್ಕೊಡೋಣ. ಅದೇ ವರದಕ್ಷಿಣೆ. ನಾವು ನಮ್ಮ ಮಕ್ಳಿಗೆ ಕೊಡೋದು ವರದಕ್ಷಿಣೆ ಅದೇ, ಬೇರೆ ಏನೂ ಅಲ್ಲ. ಈ ಥರ ಎಲ್ಲ ಆಗಿ ಪುನಃ ನೋವು ತಿನ್ನೋದು ಬೇಡ. ಎನಿವೆ, ನಾನು ಅದೇ ಕೇಳ್ಕೊಳ್ಳೋದು, ಮಂಜುನಾಥ ಸ್ವಾಮಿ ಇಂಥ ನನ್ನ ಮಕ್ಕಳನ್ನೆಲ್ಲ ಅಲ್ಲಿ ಇರೋರು ಆಯಿತಾ, ಈಗಿದ್ದಾರಲ್ಲ, ನಾವು ಅದು ಇದು ಚಿಲ್ಲರೆ ಪಳ್ರೆ ಅಂತ ಬಂದವರು ಎಲ್ಲರ ಮೇಲೂ, ಅಲ್ಲಂತೂ ನ್ಯಾಯ ಸಿಗುತ್ತೋ ಇಲ್ವೋ ಏನೋ ಗೊತ್ತಿಲ್ಲ. ಆ ಮಂಜುನಾಥ ಸ್ವಾಮಿ ನಿನ್ನ ಸನ್ನಿಧಾನದಲ್ಲಿ ಇಂಥದ್ದು ನಡೆದಿದೆ, ನೀನಿರೋ ಪ್ಲೇಸಲ್ಲಿ, ನೀನು ವಾಸ ಮಾಡಿರೋ ಅಂಥ ಊರಲ್ಲಿ ಆ ನನ್ನ ಮಕ್ಕಳಿಗೆ ನೀನು ಏನು ಶಿಕ್ಷೆ ಕೊಡ್ತೀಯ ನೀನೇ ಕೊಟ್ಬಿಡು ತಂದೆ. ನಾನೆಲ್ಲ ನೊಂದ ತಂದೆ ತಾಯಿ ಪರವಾಗಿ ನಾನು ಕೇಳ್ಕೊತೀನಿ, justice for Soujanya. ಇವತ್ತಿಗೆ ನನ್ನ ಈ ಲಾಗನ್ನು ನಾನು ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮ ಅನಿಸಿಕೆ, ನಿಮ್ಮ ಒಪಿನಿಯನ್ ನಿಮಗೇನು ಅನಿಸುತ್ತೆ ಅನ್ನೋದನ್ನು ದಯವಿಟ್ಟು ಕಮೆಂಟಲ್ಲಿ ನನಗೆ ತಿಳಿಸಿ. ನಾಳೆ ಮತ್ತೊಂದು ವಿಷಯದ ತಗೊಂಡು ನಾನು ನಿಮ್ಮ ಮುಂದೆ ಬರ್ತೀನಿ ಫ್ರೆಂಡ್ಸ್. ಮತ್ತೊಮ್ಮೆ ಮಗದೊಮ್ಮೆ ನಮ್ಮೆಲ್ಲರ ಹೋರಾಟ justice for Soujanya. Okay, take care, thank you. ತುಂಬ ಸೆಕೆ ಆಗ್ತಾ ಇದೆ. ಓಕೆ ಬಾಯ್, ಗಾಡಿ ಮುಂದೆ ತೆಗಿತೀನಿ. Okay bye friends, thank you.